ಕುಡಚಿ ಪುರಸಭೆ ವ್ಯಾಪ್ತಿಯ ಸರ್ವೆ ನಂಬರ್ ಆರುನೂರ ಮೂವತ್ತೊಂಬತ್ತರ ಸರ್ಕಾರಿ ಜಾಗದಲ್ಲಿಯ ಖಾಸಗಿಯವರನ್ನು ತೆರವುಗೊಳಿಸುವಂತೆ ಒತ್ತಾಯ. ಕುಡಚಿ ಪುರಸಭೆ ವ್ಯಾಪ್ತಿಯಲ್ಲಿನ ಸರ್ಕಾರಿ ಜಾಗವನ್ನು ಖಾಸಗಿಯವರು ಅತಿಕ್ರಮಣ ಮಾಡಿಕೊಂಡಿದ್ದಾರೆ. ಕೂಡಲೇ ಅದನ್ನು ತೆರವುಗೊಳಿಸಿ ಸರ್ಕಾರಿ ಜಾಗವನ್ನು ಸುರಕ್ಷಿಸಿಕೊಳ್ಳಬೇಕೆಂದು ಕುಡಚಿ ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ದತ್ತಾ ಸನ್ನಕ್ಕಿಯವರು ಪುರಸಭೆಯ ಮುಖ್ಯಾಧಿಕಾರಿ ಬಾಬಾಸಾಹೇಬ್ ಮಾನೆ ಅವರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಕುಡಚಿ ಪುರಸಭೆಗೆ ಆಗಮಿಸಿದ ಮುಖ್ಯಾಧಿಕಾರಿಗೆ ಮನವಿ ಸಲ್ಲಿಸಿ ಮಾತನಾಡಿದ ಅವರು, ಇವತ್ತಿನಿಂದ ಏಳು ದಿನಗಳೊಳಗೆ ಅತಿಕ್ರಮಣ ತೆರವುಗೊಳಿಸಿ, ಇಲ್ಲದಿದ್ದರೆ ಜಿಲ್ಲಾಧಿಕಾರಿಗಳ ಮೊರೆ ಹೋಗಲಾಗುವುದು ಎಂದು ಎಚ್ಚರಿಸಿದ ಅವರು, ಬರುವ ಜುಲೈ ಇಪ್ಪತ್ತೈದರಂದು ಕುಡಚಿ ಪುರಸಭೆ ಕಾರ್ಯಾಲಯದ ಮುಂದೆ ಧರಣಿ ಸತ್ಯಾಗ್ರಹ ಕೈಗೊಳ್ಳಲಿದ್ದೇನೆ ಎಂದು ಕುಡಚಿ ಪುರಸಭೆ ಮಾಜಿ ಅಧ್ಯಕ್ಷ ಹಾಗೂ ಹಾಲಿ ಸದಸ್ಯ ದತ್ತಾ ಸನ್ನಕ್ಕಿ ಅವರು ತಿಳಿಸಿದ್ದಾರೆ.
ದಿನಾಂಕ ಹತ್ತು ಐದರಿಂದ ಎರಡು ಸಾವಿರದ ಇಪ್ಪತ್ತೆರಡರಂದು ಭೂ ದಾಖಲೆ ಸಹಾಯಕ ನಿರ್ದೇಶಕರು ರಾಯಬಾಗಿ ಹೋಗಿ ಸರ್ವೆ ಆದೇಶ ಮಾಡಿದರು. ಹದಿಮೂರು ಐದು ಎರಡು ಸಾವಿರದ ಇಪ್ಪತ್ತೆರಡರಂದು ಅಳತೆ ಮಾಡಿ ಹದ್ದು ಮತ್ತು ಬಸ್ತು ಕಲ್ಲನ್ನು ಮುಗಿದಿದ್ರು, ಕಲ್ಲು ಹಾಕಿ ಹೋದರು ಅವರು. ಸರ್ವೆ ಕಾರ್ಯ ಸರ್ವೆ ಕಾರ್ಯ ಮುಗಿದಿತ್ತು. ಅದಾದ ನಂತರ ಹದಿನಾರು ಆರು ಎರಡು ಸಾವಿರದ ಹದಿನಾರರಂದು ಹದ್ದು ಬಸ್ತಿನ ನಕಾಶೆ ಶೀಟನ್ನು ನಮಗೆ ಕೊಟ್ಟಿರುತ್ತಾರೆ. ತದನಂತರ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೆರಡರಂದು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಪತ್ರ ಬರೆಯಲಾಯಿತು. ಅದಾದ ನಂತರ ಏಳು ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಂದು ಮಾನ್ಯ ತಹಶೀಲ್ದಾರ್ ಅವರಿಗೆ ಪತ್ರ ಬರೆಯಲಾಯಿತು. ತದನಂತರ ಹದಿನೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಂದು ಟಿ ಎಮ್ ಸಿ ಮುನ್ಸಿಪ್ ನಮ್ಮ ನಮ್ಮ ನಾವು ಅಧ್ಯಕ್ಷರಿದ್ದಾಗ ಎಲ್ಲ ಕೌನ್ಸಿಲರು ಸೇರಿಕೊಂಡು ಒಂದು ಠರಾವು ಪಾಸ್ ಮಾಡ್ಕೊಂಡಿವಿ, ಅತಿಕ್ರಮಣ ತೆರವುಗೊಳಿಸು ಮತ್ತು ಸ್ಮಶಾನ ಭೂಮಿಯ ಹತ್ತು ಗುಂಟೆ ಜಾಗ ಮಂಜೂರು ಮಾಡಿಸುವ ಬಗ್ಗೆ ಅದು ದಿನಾಂಕ ಇದೆ. ತದನಂತರ ಇಪ್ಪತ್ತೇಳು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತರಂದು ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಪತ್ರ ಮಾಡಿದರು.
ಹ್ಞೂ
ಇಷ್ಟೆಲ್ಲ ಮಾಡಿದ್ರು ಸಹಿತ ಮೊದಲಿನ ಮುಖ್ಯಾಧಿಕಾರಿಗಳನ್ನು ಅದನ್ನು ಸಹಕಾರ ಮಾಡಲಿಲ್ಲ ಅಂತ ನಾನು ಹೇಳಲ್ಲ, ಬಟ್ ಅವರು ಕಾನೂನು ಪ್ರಕಾರ ಏನು ಕೆಲಸ ಮಾಡಬೇಕು ಅದನ್ನು ಮಾಡಲಿಕ್ಕೆ ಆಗಲಿಲ್ಲ ಅವರು.
ಹ್ಞೂ
ಅದಾದ ನಂತರ ನಮಗೆ ಈಗ ಈಗ ಸಾಕಷ್ಟು ಸಮಸ್ಯೆಗಳಿದಾವೆ. ಇದಕ್ಕಿಂತ ಮುಂಚೆನೂ ಸಹಿತ ನಮ್ಮ ಹಿರಿಯರು, ಊರಿನ ಮುಖಂಡರು, ಕೌನ್ಸಿಲರ್ ಸಹಿತ ಅದು ಹೋರಾಟ ಮಾಡಿ ಹಿಂದೂ ಸ್ಮಶಾನ ಸಲುವಾಗಿ ನಮಗೊಂದು ಜಾಗ ಕೊಡಿ ಅಂತ ಭಾಳ ವರ್ಷ ಕೊಡ್ತಾ ಬಂದಿದ್ರು, ಇದು ಆಗಿರಲಿಲ್ಲ.
ಹ್ಞೂ
ಈಗ ಹತ್ತು ಗುಂಟೆ ಜಾಗ ಆಗಿದೆ, ಅದನ್ನು ಜಾಗನೂ ಕೊಟ್ಟಿದ್ದಾರೆ. ಬಟ್ ಅದು ಸೂಕ್ತವಾಗಿ ಏನು ಬೇಕಲ್ಲ, ಶೆಡ್ ನಿರ್ಮಾಣ ಮತ್ತು ಕೆಳಗಡೆ ಕಾಂಕ್ರೀಟ್ ಹಾಕಿ ವ್ಯವಸ್ಥೆ ಮಾಡುವುದು, ಗ್ರೀಡ್ದೊಂದು ಸ್ಟೀಲ್ ಬರುತ್ತೆ, ಅದನ್ನು ಹಾಕಿ ಕೊಡಿಸ್ಬೇಕಂತ ಫಸ್ಟ್ ಮನವಿ ಇದೆ ನಮಗೆ, ಇದು ಮಾಡಲೇಬೇಕು ಅಂತ ನಾನು ಮನವಿ ಕೊಟ್ಟಿದ್ದೀನಿ.
ಹ್ಞೂ
ಇಷ್ಟೂ ಸಹಿತ ಅವರು ಮಾಡಲಿಲ್ಲ ಅಂದರೆ ಎಲ್ಲರಿಗೂ ಒಂದು ನಾನು ಪ್ರತಿ ಕೊಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಈಗ ಮಾನ್ಯ ತಹಶೀಲ್ದಾರ್ ಸಾಹೇಬ್ಗೂ ಕೊಡ್ತಾ ಇದ್ದೀನಿ ಇವತ್ತು ಹೋಗಿ.
ಹ್ಞೂ
ಆದರೂ ಮಾಡಲಿಲ್ಲ ಅಂದರೆ ಬರುವ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾನು ಉಪವಾಸ ಸತ್ಯಾಗ್ರಹವನ್ನು ಕುಡಚಿ ಪುರಸಭೆ ಆವರಣದಲ್ಲಿ ನಾನು ಹಮ್ಮಿಕೊಂಡಿದ್ದೇನೆ. ಅದಕ್ಕೆ ತಾವು ಎಲ್ಲರೂ ಸಹಕರಿಸಬೇಕಂತ ತಮ್ಮ ಈ ಮುಖಾಂತರ ಮನವಿ ಮಾಡಿಕೊಡ್ತೀನಿ.
ಓಕೆ ಓಕೆ ಸರ್, ಈಗ ಕೆಲವೊಂದಿಷ್ಟು ಜಮೀನಲ್ಲಿ ದಾಖಲಾತಿಗಳನ್ನು ನಕಲಿ ಮಾಡಿದ್ದಾರೆ, ಅಂಥವ್ರಿಗೆ ಏನು ಮಾಡ್ಬೇಕಂತ ಐತ್ರಿ ನೀವು?
ಅದು ದಾಖಲಾತಿ ನಕಲಿ ಮಾಡೋದು ಅಧಿಕಾರಿಗಳನ್ನು ಪರಿಶೀಲಿಸ ಪರಿಶೀಲಿಸ ಪರಿಶೀಲನೆ ಮಾಡಬೇಕು ಅದು. ಯಾಕಂದ್ರೆ ನಾವು ಹೇಳೋದಿಲ್ಲ, ನಮಗೆ ಅತಿಕ್ರಮಣ ಆಗಿದೆ, ಯಾವ ರೀತಿ ಅತಿಕ್ರಮಣ ಮಾಡ್ಕೊಂಡ್ರು, ಯಾವ ರೀತಿ ದಾಖಲೆ ಅದು ಪಟ್ಟಿ ಪಡಿಸ್ಕೊಂಡ್ರು ಅದನ್ನು ಅಧಿಕಾರಿಗಳು ಖಚಿತಪಡಿಸಿ ಪರಿಶೀಲನೆ ಮಾಡಿ ಅದನ್ನು ಸರಿಪಡಿಸ್ಬೇಕು. ಅದನ್ನು ಸರಿಪಡಿಸ್ಲಿಕ್ಕೆ ಆಗಲಿಲ್ಲ ಅಂದರೆ ನಾವು ಮೇಲಾಧಿಕಾರಿಗಳಿಗೆ ಹೋಗ್ತೀವಿ, ಮೇಲಾಧಿಕಾರಿ ಹೋಗುತ್ತೆ, ಮುಂದೆ ಕೋರ್ಟ್ ಇದೆ, ಎಲ್ಲ ನಾವು ಮಾಡ್ಲಿಕ್ಕೆ ಆಗತ್ತೆ. ಅದಕ್ಕೆ ಸುಮ್ಮ ಮಾನ್ಯ ಅಧಿಕಾರಿಗಳು ಮಾಡಬಹುದು ಅಂತ ನನ್ನ ಆಸೆ ಇದೆ.
ಸರ್
ತಹಶೀಲ್ದಾರ್ ಸಾಹೇಬರು ಇದು ಮಾಡಿದ್ದಾರೆ, ಈ ಮುಖ್ಯಾಧಿಕಾರಿ ಇವತ್ತು ಜಾಗ ಪರಿಶೀಲನೆ ಮಾಡಿ ಮಾಡ್ತಾ ಬಂದಿದ್ದಾರೆ. ಅದನ್ನು ಬೇಗ ರೀತಿಯಿಂದ ತ್ವರಿತ ರೀತಿಯಿಂದ ಮಾಡಬೇಕಂತ ಈ ರೀತಿ ಮನವಿ ಮಾಡ್ತೀನಿ.
ಓಕೆ ಸರ್, ತಮ್ಮ ಹೆಸರು?
ದತ್ತಾ ಸಣ್ಣಕಿ ಅಂತ ಮಾಜಿ ಪುರಸಭೆ ಅಧ್ಯಕ್ಷರು, ಈ ಸದ್ಯ ಹಾಲಿ ಸದಸ್ಯ.
Okay okay.